ಬಿಜೆಪಿ ಶಾಸಕ ಯತ್ನಾಳ್ ತನ್ನ ವಕ್ಫ್ ವಿರೋಧಿ ಮೆರವಣಿಗೆ ಜನರನ್ನು ಗುರಿಯಾಗಿಸಿಕೊಂಡಿಲ್ಲ, ತನ್ನನ್ನು ತಾನೇ ಸಮರ್ಥಿಸಿಕೊಳ್ಳುತ್ತಾನೆ ಎಂದು ವಿವರಿಸಿದರು. DC news Kannada ಚಾನೆಲ್ಗೆ ಸುಸ್ವಾಗತ. ನಾನು ದೀಪಿಕಾ ಮತ್ತು ಇದು ಸುದ್ದಿ ಮಾಡುತ್ತಿರುವ ಪ್ರಮುಖ ಸುದ್ದಿಗಳನ್ನು ನೋಡೋಣ. ವಿಜಯಪುರದ ಬಿಜೆಪಿ ಶಾಸಕ ಬಸವಗೌಡ ಪಾಟೀಲ್ ಯತ್ನಾಳ್ ಅವರು ಇತ್ತೀಚೆಗೆ ವಕ್ಫ್ ವಿರೋಧಿ ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದಾರೆ ಎಂಬ ರಾಜಕೀಯ ಜಗಳ ಇದು ಇಂದು ರಾತ್ರಿ ನಮ್ಮ ಮೊದಲ ಚರ್ಚೆಯ ವಿಷಯವಾಗಿದೆ. ಆದಾಗ್ಯೂ ರಾಜ್ಯದಲ್ಲಿನ ಅಭಿಪ್ರಾಯಗಳನ್ನು ಮತ್ತು ಚರ್ಚೆಗಳನ್ನು ವಿಭಜಿಸಲು ಉಳಿದಿರುವ ಅವರ ಭಾಷಣದ ವಿಷಯಗಳ ಮೂಲಕ ನಾವು ಮೊದಲು ಹೋಗಲು ಬಯಸುತ್ತೇವೆ. ಕರ್ನಾಟಕದಲ್ಲಿ ಅವರ ಒಟ್ಟಾರೆ ನಿರ್ವಹಣೆ ಮತ್ತು ದುರುಪಯೋಗದ ದೃಷ್ಟಿಯಿಂದ ನಮ್ಮ ಕಾರ್ಪೊರೇಟ್ ಆಸ್ತಿಗಳಲ್ಲಿ ವಕ್ಫ್ನೊಂದಿಗೆ ನಮಗೆ ಸಮಸ್ಯೆ ಇದೆ. ಇತರ ವಿಷಯಗಳಂತಹ ತಿರುಗುತ್ತಿರುವಾಗ ಯತ್ನಾಳ್ ಅವರು ತಮ್ಮ ಭಾಷಣದ ವಿಷಯ ಮತ್ತು ಸಂದರ್ಭವನ್ನು ವಿವರಿಸಲು ಮಾಧ್ಯಮಗಳಿಗೆ ಪ್ರಶ್ನೆಗಳ ಗುಂಪನ್ನು ಮುಂದಿಟ್ಟರು ಮತ್ತು ಏನು ತಿಳಿಸಬೇಕು? ಅಂತಹ ಕೂಗು ಏಕೆ ಬಂತು? ಇದು ಏಕೆ ರಾಜಕೀಯವಾಗಿ ತುಂಬಾ ಸೂಕ್ಷ್ಮವಾಗಿ ಮತ್ತು ಕೇಂದ್ರ ಲೋಕಸಭೆಯಿಂದ ಚುನಾವಣೆಯೊಂದಿಗೆ ಅವರ ವಿವಾದಾತ್ಮಕ ಮೆರವಣಿಗೆ ಅನೇಕ ಜನರು ನಿಜವಾಗಿಯೂ ಯಾವುದೇ ಬಡ್ಡಿಯನ್ನು ಪಾವತಿಸದೆ. ಇಂದು ಪತ್ರಿಕಾಗೋಷ್ಠಿಯಲ್ಲಿ ಯತ್ನಾಳ್ ಅವರು ಇತ್ತೀಚೆಗೆ ಆಯೋಜಿಸಲಾದ ತಮ್ಮ ಪಾದಯಾತ್ರೆಯ ಬಗ್ಗೆ ಪ್ರತಿಕ್ರಿಯಿಸಿದ್ದಾರೆ ಮತ್ತು ಇದು ಭಾರತದಲ್ಲಿ ಗಂಭೀರ ರಾಜಕೀಯ ವಿಮರ್ಶಕರನ್ನು ಎತ್ತಿದೆ. ಇದು ವಿವಿಧ ನಟರಿಂದ ವಕ್ಫ್ ಭೂಮಿಯನ್ನು ನಿರಂತರವಾಗಿ ಅತಿಕ್ರಮಿಸಿದೆ ಎಂದು ಹೇಳುತ್ತದೆ. ಭಾರತೀಯ ಜನತಾ ಪಕ್ಷದ ಬಿಜೆಪಿ ಉನ್ನತ ಸ್ಥಾನದಲ್ಲಿರುವ ಯತ್ನಾಳ್ ಅವರು ಸಮುದಾಯದ ಸದಸ್ಯರನ್ನು ವೈಯಕ್ತಿಕವಾಗಿ ಟೀಕಿಸುವುದಿಲ್ಲ ಎಂದು ಸ್ಪಷ್ಟವಾಗಿ ಹೇಳಿದ್ದಾರೆ. ಇದು ಸಮುದಾಯದ ಕೆಲವು ಸದಸ್ಯರಿಂದ ವಕ್ಫ್ ಆಸ್ತಿಗಳನ್ನು ದುರುಪಯೋಗ ಮತ್ತು ದುರ್ನಿರ್ವಹಣೆ ಎಂದು ಕರೆಯಲ್ಪಡುವ ಗುರಿಯನ್ನು ಹೊಂದಿವೆ. ವಕ್ಫ್ ಸಂಸ್ಥೆಗಳಲ್ಲಿ ತಮ್ಮ ಪ್ರತಿಭಟನೆಯ ಗುರಿಯಲ್ಲ ಎಂದು ಅವರು ಒತ್ತಿ ಹೇಳಿದರು. ಯತ್ನಾಳ್ ಅವರ ಕಾನೂನು ಹೇಳಿಕೆಗಳು. ಇದು ಟ್ರಸ್ಟಿ ತತ್ವಗಳ ಉಲ್ಲಂಘನೆಯ ವಿರುದ್ಧ ಕಾನೂನು ಹೋರಾಟವಾಗಿದೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಯತ್ನಾಳ್, ಇದು ಯಾವುದೇ ವ್ಯಕ್ತಿ ಅಥವಾ ಸಮುದಾಯದ ವಿರುದ್ಧದ ಪ್ರತಿಭಟನೆಯಲ್ಲ. ಇದು ಸಾರ್ವಜನಿಕರಿಗೆ ಸೇರಿದ ವಕ್ಫ್ ಆಸ್ತಿಗಳ ಅಕ್ರಮ ಅತಿಕ್ರಮಣ ಮತ್ತು ದುರುಪಯೋಗದ ವಿರುದ್ಧದ ಪ್ರತಿಭಟನೆಯಾಗಿದೆ ಮತ್ತು ಇದನ್ನು ವಿಶೇಷವಾಗಿ ಸಮಾಜದ ಮತ್ತು ಒಟ್ಟಾರೆಯಾಗಿ ಮಾನವೀಯತೆಯ ಒಳಿತಿಗಾಗಿ ಬಳಸಬೇಕು. ಅವರ ದೃಷ್ಟಿಯಲ್ಲಿ ವಕ್ಫ್ ಆಸ್ತಿಗಳನ್ನು ಮೇಲ್ವಿಚಾರಣೆ ಮಾಡುವಾಗ ಹೊಣೆಗಾರಿಕೆ ಮತ್ತು ಮೇಲ್ವಿಚಾರಣೆಯ ಕೊರತೆಗೆ ಸಂಬಂಧಿಸಿದಂತೆ ಅವರು ಪ್ರಧಾನವಾಗಿ ಚಿಂತಿಸುತ್ತಾರೆ ಎಂದು ಅವರು ಹೇಳಿದರು. ಆಗಾಗ್ಗೆ ಸ್ವಾಭಾವಿಕವಾಗಿ ಅಥವಾ ಬಲವಾದ ಜನರ ವೈಯಕ್ತಿಕ ಆಕ್ರಮಣವಾಗಿ ಬಳಸುತ್ತದೆ. ಯತ್ನಾಳ್ ಅವರು ಕರ್ನಾಟಕದ ವಕ್ಫ್ ಬೋರ್ಡ್ಗಳ ಕಾರ್ಯವೈಖರಿಯ ಬಗ್ಗೆ ವಿಶಾಲವಾದ ತನಿಖೆಯನ್ನು ಕೋರಿದರು. ಬಡವರು ಮತ್ತು ಸಮಾಜದ ಇತರ ವರ್ಗಗಳ ಅಗತ್ಯಗಳನ್ನು ಪೂರೈಸಲು ಉದ್ದೇಶಿಸಿರುವ ಆಸ್ತಿಗಳನ್ನು ರಕ್ಷಿಸಲು ಅವರು ನಿರ್ಲಕ್ಷಿಸಿದ್ದಾರೆ ಎಂದು ಆರೋಪಿಸಿದರು. ವಕ್ಫ್ ಭೂಮಿಯನ್ನು ಆಸ್ಪತ್ರೆಗಳು, ಶಾಲೆಗಳು ಮತ್ತು ಸಾರ್ವಜನಿಕರಿಗೆ ಇತರ ಸೌಕರ್ಯಗಳ ನಿರ್ಮಾಣಕ್ಕಾಗಿ ಉದ್ದೇಶಿಸಲಾಗಿದೆ. ವಾಸ್ತವವಾಗಿ ಈ ಭೂಮಿಯನ್ನು ವೈಯಕ್ತಿಕ ಅಥವಾ ವ್ಯಾಪಾರದ ಬಳಕೆಗಾಗಿ ಪ್ರಭಾವಿಗಳಿಂದ ದುರುಪಯೋಗಪಡಿಸಿಕೊಳ್ಳಲಾಗುತ್ತದೆ. ಇದಕ್ಕೆ ಕಡಿವಾಣ ಹಾಕಬೇಕು ಎಂದು ಯತ್ನಾಳ್ ಕೂಡ ಸೇರಿದರು.
ಯತ್ನಾಳ್ ಅವರ ಹೇಳಿಕೆಗಳಿಗೆ ರಾಜಕೀಯ ಪ್ರತಿಕ್ರಿಯೆಗಳು. ಅಕ್ಟೋಬರ್ 6ರಂದು ಬಿಜೆಪಿ ಆಯೋಜಿಸಿದ ವಕ್ಫ್ ವಿಕಾಸ್ ಪ್ರದರ್ಶನ ಸಮಾವೇಶದಲ್ಲಿ ಯತ್ನಾಳ್ ಅವರು ಮಣ್ಣಿನ ಗುಡಿಸಲನ್ನು ನಿರ್ಮಿಸುವುದು ಮತ್ತು ಹಸುಗಳನ್ನು ವಕ್ಫ್ನಂತಹ ದತ್ತಿ ಆಸ್ತಿಗಳಲ್ಲಿ ಇಡುವುದು ಪ್ರವಾದಿಗೆ ಮಾಡಿದ ಅವಮಾನ ಎಂದು ಟೀಕಿಸಿದ್ದಾರೆ ಎಂದು ವರದಿಯಾಗಿದೆ. ಈ ಹೇಳಿಕೆಗಳು ರಾಜಕಾರಣಿಗಳು ಮತ್ತು ಸಮುದಾಯದ ಮುಖಂಡರಲ್ಲಿ ಮಿಶ್ರ ಭಾವನೆಗಳನ್ನು ತಂದಿವೆ. ಬಿಜೆಪಿ ಶಾಸಕ ಯತ್ನಾಳ್ ಅವರ ಪ್ರಕಾರ, ಅವರು ತಮ್ಮ ಪ್ರತಿಭಟನೆಗಳು ಹಿಂಸಾತ್ಮಕವಾಗದಂತೆ ನೋಡಿಕೊಳ್ಳುತ್ತಾರೆ ಮತ್ತು ಭೂಮಿಯ ಅತಿಕ್ರಮಣದ ಬಗ್ಗೆ ಮಾತ್ರ ಪ್ರಚಾರ ಮಾಡುತ್ತಾರೆ. ಆದಾಗ್ಯೂ, ಅವರ ಟೀಕಾಕಾರರು, ವಿಶೇಷವಾಗಿ ಕಾಂಗ್ರೆಸ್ ಪಕ್ಷ ಮತ್ತು ಜೆಡಿಎಸ್ನವರು, ಅವರ ಮಾತುಗಳು ಮತ್ತು ಮಾರ್ಗಗಳು ಸಾತ್ವಿಕರಿಗೆ ಹೊಂದಿಕೆಯಾಗುವುದಿಲ್ಲ ಮತ್ತು ಅವರು ಶಾಂತಿಪ್ರಿಯ ವ್ಯಕ್ತಿಯೆಂದು ಹೇಳುತ್ತಾರೆ. ಯತ್ನಾಳ್ ಅವರು ಕೋಮುಗಲಭೆಗಳನ್ನು ಪ್ರಚೋದಿಸುತ್ತಿದ್ದಾರೆ ಎಂದು ಕಾಂಗ್ರೆಸ್ ನಾಯಕರು ಇನ್ಸುಲಿನ್ ಶಾಪಿಸಿದ್ದಾರೆ, ಆದರೆ ಜೆಡಿಎಸ್ ಪ್ರಕಾರ ಅವರ ಮಾತುಗಳು ಪಂಥೀಯ ಪ್ರವೃತ್ತಿಯಲ್ಲಿ ಗುರುತಿಸಲ್ಪಟ್ಟಿದೆ. ಇದು ವಕ್ಫ್ ಆಸ್ತಿಗಳನ್ನು ಅನಗತ್ಯವಾಗಿ ಒಡೆಯುವುದು ಮತ್ತು ವಿವಿಧ ಜನರ ನಡುವೆ ಸಾಕಷ್ಟು ಅನುಮಾನಗಳನ್ನು ಉಂಟುಮಾಡುತ್ತದೆ ಎಂದು ಅವರು ಹೇಳುತ್ತಾರೆ. ಈ ಆರೋಪಗಳು ಯತ್ನಾಳ್ ಮೇಲೆ ಎಸೆಯಲಾಗಿದೆ, ಆದರೆ ಅವರು ತಮ್ಮ ಪ್ರತಿಭಟನೆಯ ನಿರ್ದಿಷ್ಟ ಧರ್ಮ ಅಥವಾ ಸಮುದಾಯವನ್ನು ಗುರುತಿಸಿಕೊಂಡಿದ್ದಾರೆ ಎಂದು ಮತ್ತೊಮ್ಮೆ ಹೇಳುತ್ತಾ ಅವುಗಳನ್ನು ಸುಲಭವಾಗಿ ತಳ್ಳಿಹಾಕಿದ್ದಾರೆ. ಇದು ನಂಬಿಕೆಗೆ ಸಂಬಂಧಿಸಿದ್ದಲ್ಲ, ಇದು ನ್ಯಾಯೋಚಿತತೆಯ ಬಗ್ಗೆ. ವಕ್ಫ್ ಆಸ್ತಿಗಳನ್ನು ಪ್ರತಿಯೊಬ್ಬರ ಒಳಿತಿಗಾಗಿ ಮತ್ತು ಅವುಗಳನ್ನು ನ್ಯಾಯಯುತ ರೀತಿಯಲ್ಲಿ ನಿರ್ವಹಿಸುವ ಸಮಯ ಬಂದಿದೆ. ವಕ್ಫ್ ನಿರ್ವಹಣೆಯಲ್ಲಿ ಸುಧಾರಣೆಗಾಗಿ ಬಂದು ಕರೆ. ಕಾರ್ಯಕಾರಿ ಸಭೆಯಲ್ಲಿ ಯತ್ನಾಳ್ ಅವರು ಕರ್ನಾಟಕದ ವಕ್ಫ್ ಆಸ್ತಿಗಳ ನಿರ್ವಹಣೆಗೆ ಸಂಬಂಧಿಸಿದಂತೆ ಸುಧಾರಣೆಗಳ ಅಗತ್ಯತೆಯಂತಹ ಪ್ರಮುಖ ವಿಷಯಗಳ ಮೇಲೆ ಕೇಂದ್ರೀಕರಿಸಿದರು. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳೊಂದಿಗೆ ಒತ್ತು ನೀಡಿದ ಅವರು, ವಕ್ಫ್ ಮಂಡಳಿಗಳಲ್ಲಿ ಪಾರದರ್ಶಕವಾಗಿ ಹೊಣೆಗಾರಿಕೆ ಇರುವುದನ್ನು ಖಚಿತಪಡಿಸಿಕೊಳ್ಳಲು ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಎಂದು ಹೇಳಿದರು. ಅಕ್ರಮ ಚಟುವಟಿಕೆಗಳಿಗೆ ಮತ್ತು ಅಕ್ರಮ ಸ್ವಾಧೀನಕ್ಕೆ ಸಂಬಂಧಿಸಿದಂತೆ ವಕ್ಫ್ ಭೂಮಿಯನ್ನು ಎಷ್ಟು ಪ್ರಮಾಣದಲ್ಲಿ ಬಳಕೆಗೆ ತರಲಾಗಿದೆ ಎಂಬುದನ್ನು ನಿಯಂತ್ರಿಸಲು ಸಹಾಯ ಮಾಡುವ ಕಾರ್ಯವಿಧಾನಗಳನ್ನು ಜಾರಿಗೆ ತರುವಂತೆ ಅವರು ಅಧಿಕಾರಿಗಳಿಗೆ ಕರೆ ನೀಡಿದರು. ಯತ್ನಾಳ್ ಅವರು ಹೇಳಿದಂತೆ, ಅಧಿಕಾರ ವ್ಯಾಪ್ತಿಯಲ್ಲಿ ವಕ್ಫ್ ಬೋರ್ಡ್ಗಳು ದೈನಂದಿನ ಚಟುವಟಿಕೆಗಳ ಮೇಲ್ವಿಚಾರಣೆಗೆ ಉಸ್ತುವಾರಿ ಹೊಂದಿರುವ ಸರ್ಕಾರಿ ಮತ್ತು ವೃತ್ತಿಪರ ಸಿಬ್ಬಂದಿಗಳೊಂದಿಗೆ ಹೊಸ ಕಾರ್ಯಪಡೆಯನ್ನು ಸ್ಥಾಪಿಸಲು ಸಲಹೆ ನೀಡಿದರು. ವಕ್ಫ್ ವಿವಾದದ ಹಿನ್ನೆಲೆ. ಕರ್ನಾಟಕ ರಾಜ್ಯದಲ್ಲಿ ವಕ್ಫ್ ಆಡಳಿತಕ್ಕೆ ನಿಯಂತ್ರಣಕ್ಕೆ ಸಂಬಂಧಿಸಿದಂತೆ ಸಮಸ್ಯೆ ಯಾವಾಗಲೂ ಸಮಸ್ಯೆಯಾಗಿದೆ. ವಕ್ಫ್ ಆಸ್ತಿಗಳನ್ನು ಕೆಲವು ವ್ಯಕ್ತಿಗಳ ಪ್ರಕಾರ ಸಾಮಾನ್ಯವಾಗಿ ಮುಸ್ಲಿಂ ಸಮುದಾಯದ ಧರ್ಮ ಅಥವಾ ದತ್ತಿ ಚಟುವಟಿಕೆಗಳನ್ನು ಮೀಸಲಾದ ಆಸ್ತಿಗಳಾಗಿವೆ. ಇವುಗಳನ್ನು ಸಾರ್ವಜನಿಕ ಒಳಿತನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿದೆ. ಆದರೆ ಮಾಲೀಕತ್ವ, ಕಟ್ಟಡ ಮತ್ತು ಬಳಕೆಯ ಹಕ್ಕುಗಳನ್ನು ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಪ್ರಮುಖವಾಗಿ ಬಂದಿದೆ. ಈ ಹಿಂದೆ ರಾಜ್ಯ ಮತ್ತು ರಾಷ್ಟ್ರೀಯ ವಕ್ಫ್ ಮಂಡಳಿಗಳಿಗೆ ಅತಿಕ್ರಮಣಗಳನ್ನು ಅಕ್ರಮವಾಗಿ ಮಾರಾಟ ಮತ್ತು ಅಂತಹ ಆಸ್ತಿಗಳ ದುರುಪಯೋಗವನ್ನು ತಡೆಯಲು ಸಾಧ್ಯವಾಗಲಿಲ್ಲ ಎಂದು ಆರೋಪಿಸಲಾಗಿದೆ. ಭಾರತದ ಕೆಲವು ಭಾಗಗಳಲ್ಲಿ, ವಿಶೇಷವಾಗಿ ಕರ್ನಾಟಕದಲ್ಲಿ, ಭಾರತದಲ್ಲಿ ವಕ್ಫ್ ಭೂಮಿಯನ್ನು ಉತ್ತಮ ನಿಯಂತ್ರಣಕ್ಕಾಗಿ ಕೋರಿ ನ್ಯಾಯಾಲಯಗಳಲ್ಲಿ ಸಾರ್ವಜನಿಕ ಹಿತಾಸಕ್ತಿಗಾಗಿ ದಾವೆಗಳನ್ನು PIL ಸಲ್ಲಿಸಲಾಗಿದೆ. ಮುಂದೆ ರಸ್ತೆ. ಹಾಗಾಗಿ ಯತ್ನಾಳ್ ಅವರ ವಕ್ಫ್ ವಿರೋಧಿ ಸರಣಿಯ ಕಥೆ ಮುಂದುವರೆದಂತೆ, ಅವರು ಈಗ ಹೇಳುತ್ತಿರುವ ರಾಜಕೀಯ ಮತ್ತು ಕಾನೂನು ಪರಿಣಾಮಗಳು ರಾಜ್ಯದಲ್ಲಿ ವಕ್ಫ್ ಆಸ್ತಿಗಳ ನಿರ್ವಹಣೆ ಚರ್ಚೆಯಲ್ಲಿ ಸಮಾನವಾಗಿ ಉಪಯುಕ್ತಗೊಳ್ಳುತ್ತದೆ. ಯತ್ನಾಳ್ ಅವರ ಬದಲಾವಣೆಯ ಕರೆಯು ರಾಜಕಾರಣಿಗಳು ಆರಾಮದಾಯಕ ಕಾರುಗುತ್ತಿದ್ದಂತೆ ಎಂಬುದನ್ನು ಇಲ್ಲಿ ಸ್ಪಷ್ಟವಾಗಿಲ್ಲ. ಆದರೆ ಖಂಡಿತವಾಗಿಯೂ ಅವರ ಆಂದೋಲನವು ವಕ್ಫ್ ಭೂಮಿಯ ನಿರ್ವಹಣೆಯ ಚರ್ಚೆಯನ್ನು ಮತ್ತೊಮ್ಮೆ ಎಲ್ಲರ ಗಮನಕ್ಕೆ ತಂದಿದೆ. ಯತ್ನಾಳ್ ಮತ್ತು ಇತರ ಪಕ್ಷಗಳು ಎತ್ತುತ್ತಿರುವ ಅಂಶಗಳನ್ನು ಪರಿಹರಿಸಲು ಸರ್ಕಾರ ಅಥವಾ ರಾಜ್ಯವು ಯಾವುದೇ ಮುಂದಿನ ಹೆಜ್ಜೆ ಇಡಲು ನಿರ್ಧರಿಸುತ್ತದೆಯೇ ಎಂಬುದು ಕುತೂಹಲದ ಕಾರಿಯಾಗಿದೆ. ಆದರೆ ಸ್ಪಷ್ಟವಾದ ವಿಷಯದೊಂದಿಗೆ, ವಕ್ಫ್ ಭೂ ನಿರ್ವಹಣೆಯ ವಿಷಯವು ಸಂಕೀರ್ಣವಾದ ಮತ್ತು ಸೂಕ್ಷ್ಮವಾದ ವಿಷಯವಾಗಿದ್ದು, ಸುಧಾರಣೆ ಮತ್ತು ಸಂಪೂರ್ಣ ಪರಿಣಾಮಗಳ ಅಗತ್ಯವಿದೆ. ನಿಮ್ಮ ಸಮಯಕ್ಕೆ ಧನ್ಯವಾದಗಳು. ನಾನು ದೀಪಿಕಾ. ಆದ್ದರಿಂದ ಮೂಲಭೂತವಾಗಿ ಮುಂದಿನ ವಿಷಯಕ್ಕೆ ಬದಲಾಯಿಸುವ ಸಮಯ ಎಂದು ನಿಮ್ಮ ಪ್ರೇಕ್ಷಕರಿಗೆ ನೀವು ಮುನ್ಸೂಚನೆ ನೀಡುತ್ತಿದ್ದೀರಿ. ದಯವಿಟ್ಟು ಅದನ್ನು ವಿವರಿಸುವಿರಾ? ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ವಕ್ಫ್ ವಿರೋಧಿ ಪಾದಯಾತ್ರೆ ಕುರಿತು ಮಾಡಿದ ಹೇಳಿಕೆಗೆ ಸಂಬಂಧಿಸಿದಂತೆ ಇದು ನಮ್ಮ ಪ್ರಮುಖ ಕಥೆಯಾಗಿದೆ. ಅಲ್ಲಿಯವರೆಗೂ DC news ಕನ್ನಡಕ್ಕೆ ದೀಪಿಕಾ ಸಹಿ ಹಾಕುತ್ತಿದ್ದಾರೆ. ನಿಮಗೆಲ್ಲರಿಗೂ ಶುಭರಾತ್ರಿ.